ಇಂದು ಎಲ್ಲರ ನೋಟ ಚಿತ್ತಾಪುರ ಕಡೆಗೆ. ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ಆರ್ಎಸ್ಎಸ್ ಪಥಸಂಚಲನಕ್ಕೆ ಹೈಕೋರ್ಟ್ ನವೆಂಬರ್ ಹದಿನಾರರಂದು ಮಧ್ಯಾಹ್ನ ಮೂರು ಗಂಟೆಯಿಂದ ಸಂಜೆ ಐದು ಮೂವತ್ತರವರೆಗೆ ಪಥಸಂಚಲನ ಹಾಗೂ ಕಾರ್ಯಕ್ರಮಕ್ಕೆ ಕೆಲವು ಷರತ್ತುಗಳಿಗೆ ಒಳಪಟ್ಟು ಅನುಮತಿ ನೀಡಿದ ಪ್ರಯುಕ್ತ ರಾತ್ರಿಯಿಂದಲೇ ಚಿತ್ತಾಪುರದಲ್ಲಿ ಪೊಲೀಸರ ದಂಡೆ ಬೀಡು ಬಿಟ್ಟಿದ್ದು ಪೊಲೀಸ್ ಸರ್ಪಗಾವಲು ಹಾಗೂ ಸಿಸಿ ಕ್ಯಾಮೆರಾ ಕಣ್ಗಾವಲಿನಲ್ಲಿ ಪಥಸಂಚಲನ ಮಧ್ಯಾಹ್ನ ಮೂರು ಗಂಟೆಯಿಂದ ಸಂಜೆ ಐದು ಮೂವತ್ತರವರೆಗೆ ನಡೆಯಲಿದೆ. ಇಂದಿನ ಪಥಸಂಚಲನಕ್ಕೆ ಹೊರಗಿನವರಿಗೆ ಅವಕಾಶ ಇಲ್ಲದೇ ಇರುವುದರಿಂದ ಪಟ್ಟಣದ ಶಹಾಬಾದ್ ರಸ್ತೆ, ಮಳಖೇಡ ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ಪೊಲೀಸ್ ಚೆಕ್ಪೋಸ್ಟ್ ಹಾಕಿದ್ದು ಎಲ್ಲ ವಾಹನಗಳ ತಪಾಸಣೆ, ಜನರ ವಿಚಾರಣೆ ಕಾರ್ಯ ನಡೆದಿದೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಎಲ್ಲ ರೀತಿಯ ಬಿಗಿ ಭದ್ರತೆ ಕೈಗೊಂಡಿದ್ದಾರೆ. ಪಥಸಂಚಲನ ಮಾರ್ಗಗಳಾದ ಬಜಾಜ್ ಕಲ್ಯಾಣ ಮಂಟಪ, ಬಸ್ ನಿಲ್ದಾಣ, ಅಂಬೇಡ್ಕರ್ ವೃತ್ತ, ಸರ್ಕಾರಿ ಗ್ರಂಥಾಲಯ, ಬಸವ ಆಸ್ಪತ್ರೆ, ರಾಘವೇಂದ್ರ ಖಾನಾವಳಿ, ಕಾಶಿಗಲ್ಲಿಯ ಗಣೇಶ ಮಂದಿರ, ಕೆನರಾ ಬ್ಯಾಂಕ್, ತಾಲೂಕು ಪಂಚಾಯಿತಿ ಕಾರ್ಯಾಲಯ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಬಸವೇಶ್ವರ ವೃತ್ತದಿಂದ ಮರಳಿ ಬಜಾಜ್ ಕಲ್ಯಾಣ ಮಂಟಪ ಈ ಮಾರ್ಗದಲ್ಲಿ ಪೊಲೀಸ್ ಅಧಿಕಾರಿಗಳು ಕರ್ತವ್ಯದಲ್ಲಿದ್ದಾರೆ. ಹೈಕೋರ್ಟ್ ಅನುಮತಿಯ ಮೇರೆಗೆ ಇಂದು ನಡೆಯುತ್ತಿರುವ ಆರ್ಎಸ್ಎಸ್ ಪಥ ಸಂಚಲನಕ್ಕೆ ಪೊಲೀಸ್ ಬಂದೋಬಸ್ತ್ ಒದಗಿಸಲಾಗಿದ್ದು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಒಂದು ಸಾವಿರ ಪೊಲೀಸರನ್ನ ನಿಯೋಜಿಸಲಾಗಿದೆ. ಸಿಸಿ.
ಏನ್ ನೋಡು ಸರ್, ಯಾವ ನೀವು ಎಲ್ಲಿ ಹೊಂಟ್ರಿ? ನೀವು ಹುಡುಗನ ಏನ್ ದವಾಖಾನೆ? ಹಿಂಗ್ ಹೋತ್ರಿ, ಹಿಂಗ್ ಹೋಗ್ರಿ. ಹಾ, ಹಿಂಗ್ ಹೋಗ್ರಿ. ನಾವು ಹಿಂದಿಂದ ಒಂದ್ ಎರಡು ಮಂದಿ ಯಾರು? ಹಿಂದಿಂದ ಹಿಂದಿಂದ ಒಂದ್ ಎರಡು ಮಂದಿ ಯಾರಲ್ಲ? ಯಾರು ಇಲ್ಲ. ಹಾ ಅಬ್ಬಾ, ಯಾರು ಲೇಡೀಸ್ ಇಲ್ಲ ಅಲ್ಲ? ಗುಲ್ಬರ್ಗ. ಯಾರು ಫಂಕ್ಷನ್ ಫಂಕ್ಷನ್?
ಹೇಳ್ರಿ ಹೇಳ್ರಿ, ಬಾಯ್ ಬಿಟ್ಟು ಹೇಳ್ರಿ, ಎಲ್ಲಿ ಹೊಂಟ್ರಿ ಹೇಳ್ರಿ.
ತಡಿಯೋ ಸ್ವಲ್ಪ. ಲೋಕಲ್ ಕೊಡ್ತೀವಿ. ಅದರ ಸಿದ್ರೆ ಬಿಡಾಕಲ್ಲ. ಬೇರೆ ಡಿಸ್ಟಿಕ್ ಇದ್ರೆ ಇಲ್ಲ. ಒನ್ಲಿ ಚಿತ್ತಾಪುರ ತಾಲೂಕ. ಚಿತ್ತಾಪುರ ತಾಲೂಕು ಕೊಡ್ತಾರ ಮಾಡುವ ನಿಮ್ದು ಯಜಮಾನ ಇಲ್ಲಿ ಹೊಂಟ್ರಿ?
ಮಂಜುನಾಥ
ಸರ್, ಇಲ್ಲಿ ಇದಾರೇನ್ರ?
ಇಲ್ಲ, ಅವ್ರು ಕೇಳಿದ್ರೆ ನಾವು ಇಲ್ಲಿ ನೋಡ್ಬೇಕಲ್ರಿ ಸರ್, ಕೊಡ್ರಿ.
ನಮಸ್ಕಾರ ವೀಕ್ಷಕರೇ, ಸಿ ನೈನ್ ಕನ್ನಡ ಸುದ್ದಿ ವಾಹಿನಿಗೆ ಸ್ವಾಗತ. ನಾವು ಚಿತ್ತಾಪುರ ಪಟ್ಟಣದಲ್ಲಿ ಇದ್ದೀವಿ. ಇವತ್ತು ಕಲಬುರಗಿಯಿಂದ ಮೇನ್ ರೋಡ್ ಇದೆ. ಚಿತ್ತಾಪುರದಿಂದ ಕಲಬುರಗಿಯಿಂದ ಈ ಕಡೆಯಿಂದ ಬರುತ್ತೆ ರಸ್ತೆ ಬರುತ್ತೆ. ಚಿತ್ತಾಪುರ ಅಲ್ಲದೆ ಬೇರೆ ಬೇರೆ ತಾಲೂಕದಿಂದ ಬೇರೆ ಬೇರೆ ಹಳ್ಳಿ ಕಡೆಯಿಂದ ಬರ್ತಾ ಇದ್ದಾರೆ ವಾಹನಗಳು. ಅವ್ರು ಯಾವ ರೀತಿ ಬರ್ತಾ ಇದ್ದಾರೆ, ಏನಕ್ಕೆ ಬರ್ತಾ ಇದ್ದಾರೆ, ಅವರು ಏನು ಉದ್ದೇಶ ಏನಿದೆ ಅಂತ ಎಲ್ಲ ವಾಹನಗಳನ್ನು ನಿಲ್ಲಿಸ್ಬಿಟ್ಟು ತಪಾಸಣೆ ಮಾಡ್ತಾ ಇದ್ದಾರೆ. ಅವ್ರ ಮದುವೆಗೆ ಹೋಗೋರಿದ್ರೆ ಅವ್ರ ಮದುವೆ ಯಾವ ಮದುವೆಗೆ ಹೋಗ್ತಾರೆ, ಯಾವ ಕಲ್ಯಾಣ ಮಂಟಪ, ಎಷ್ಟು ಜನ ಹೋಗ್ತಾ ಇದ್ದಾರೆ ಅಂತ ಎಲ್ಲ ವೆಹಿಕಲ್ಗಳನ್ನು ನಿಲ್ಲಿಸ್ಬಿಟ್ಟು ಏನಪ್ಪ ಅಂತ ವಾಹನಗಳನ್ನು ತಪಾಸಣೆ ಮಾಡ್ತಾ ಇದ್ದಾರೆ. ಅಲ್ಲಿ ಬಿಗಿ ಬಂದೋಬಸ್ತ್ ಕೂಡ ಇದೆ. ಇಲ್ಲಿ ಸೇಡಂದಿಂದ ಇಬ್ಬರು ಯುವಕರು ಕೂಡ ಬಂದಿದ್ರು. ಆ ಯುವಕರನ್ನ ಕೇಳಿದ್ರು, ಎಲ್ಲಿಗೆ ಹೋಗ್ತಾ ಇದ್ದಾರೆ, ಎಲ್ಲಿಗಿಲ್ಲ ಅಂತ ಕೇಳಿದ್ರೆ ಅವರು ಪಥಸಂಚಲನೆಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರಕ್ಕೆ ಅವ್ರನ್ನ ಮರಳಿ ವಾಪಸ್ ಕಳಿಸುವಂತ ಪ್ರಯತ್ನ ಕೂಡ ಮಾಡಿದ್ದಾರೆ ಪೊಲೀಸರು. ಇಲ್ಲಿ ಬಿಗಿ ಬಂದೋಬಸ್ತ್ ಇದೆ. ಆ, ಯಾಕಂದ್ರೆ ಇಲ್ಲಿ ಚಿತ್ತಾಪುರ ಬ- ಭಾಗಕ್ಕೆ ಬರಬೇಕಾದ್ರೆ, ಚಿತ್ತಾಪುರ ಪಟ್ಟಣಕ್ಕೆ ಬರಬೇಕಂದ್ರೆ ಐದು ಕಡೆ ಏನಪ್ಪಾ ಅಂದ್ರೆ ರಸ್ತೆ ಇದೆ. ಐದು ಕಡೆ ಕೂಡ ಏನಪ್ಪಾ ಅಂದ್ರೆ ಒಂದು ಚೆಕ್ ಪೋಸ್ಟ್ ನಿರ್ಮಾಣ ಮಾಡಿದ್ದಾರೆ. ಚೆಕ್ ಪೋಸ್ಟ್ ನಿರ್ಮಾಣ ಮಾಡಿಬಿಟ್ಟು ಎಲ್ಲ ಕಡೆ ಆ, ವಾಹನಗಳನ್ನು ತಪಾಸಣೆ ಮಾಡ್ತಾ ಇದ್ದಾರೆ. ಪೊಲೀಸ್ ಸಿಬ್ಬಂದಿಗಳು ಇಲ್ಲಿ ಹಿಂದ್ಗಡೆ ನೋಡ್ಬೋದು, ಎಲ್ಲ ಇಲಾಖೆ ಇದು ಅಧಿಕಾರಿಗಳು ಇದ್ದಾರೆ. ಪ್ರತಿಯೊಂದು ವಾಹನ ಕೂ- ಕೂಡ ಏನಪ್ಪಾ ಅಂದ್ರೆ ತಪಾಸಣೆ ಮಾಡಿಬಿಟ್ಟು ಯಾರು ಹೋಗ್ತಾ ಇದ್ದಾರೆ, ಎಲ್ಲಿಂದ ಹೋಗ್ತಾ ಇದ್ದಾರೆ, ಏನು ಹೋಗ್ತಾ ಇದ್ದಾರೆ, ಯಾಕೆ ಹೋಗ್ತಾ ಇದ್ದಾರೆ ಅಂತ. ಇಲ್ಲಿ ಒಂದು ಟ್ರ್ಯಾಕ್ಟರ್ ಕೂಡ ಬರ್ತಾ ಇದೆ. ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಕೂಡ ಬರ್ತಾ ಇದೆ. ಟ್ರ್ಯಾಕ್ಟರ್ ಅಲ್ಲಿ ಸಾರ್ವಜನಿಕರಿದ್ದಾರೆ. ಎಲ್ಲೂ ಮರಗಳು ಹೋಗ್ತಾ ಇದ್ದಾರೆ ಅಂದ್ರೆ ಆ, ಕೇಳ್ಬಿಟ್ಟು ಬಿಡ್ತಾ ಇದ್ದಾರೆ. ಇಲ್ಲಿ ಅಧಿಕಾರಿಗಳು ನೋಡ್ಬೋದು. ಎಲ್ಲ ಕಡೆ ಬಿಗಿ ವಾತಾವರಣ ಇದೆ. ಯಾವುದೇ ಒಂದು ಅಹಿತಕರ ಘಟನೆ ಕೂಡ ನಡೀಬಾರ್ದು ಅನ್ನೋ ಉದ್ದೇಶದಿಂದ ತಪಾಸಣೆ ಮಾಡ್ತಾ ಇದ್ದಾರೆ. ಕೋರ್ಟ್ ಆದೇಶ ಮುಖಾಂತರ ಮುನ್ನೂರ ಐವತ್ತು ಜನರಿಗೆ ಮಾತ್ರ ಪಥಸಂಚಲನದಲ್ಲಿ ಇದೆ. ಬೇರೆ ತ- ಆ, ಊರ್ದವ್ರಿಗೆ ಮಾತ್ರ ಇಲ್ಲಿ ಅಲವು ಇಲ್ಲ. ಬೇರೆ ತಾಲೂಕದವ್ರು ಯಾರು ಕೂಡ ಬರಬಾರ್ದು ಹೊರಗಿನವರು ಅಂತ ಹೇಳಿದೆ.